ಪುತ್ತೂರಿನ ಬಿಜೆಪಿ ಪಕ್ಷದ ನಗರಸಭಾ ಸದಸ್ಯರಾದ ಜಗನ್ನಿವಾಸ ರಾವ್ ಪುತ್ರ ಕೃಷ್ಣ ರಾವ್ ಯುವತಿಯೊಬ್ಬಳನ್ನ ಪ್ರೀತಿಸಿ ಗರ್ಭವತಿಯನ್ನಾಗಿಸಿ ಎಸ್ಕೇಪ್ ಆಗಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಇದರ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದೆ. ಈ ವೇಳೆ ಜಿಲ್ಲಾಧ್ಯಕ್ಷರಾದ ಎಂ ದಿವಾಕರ್ ರಾವ್ ಮಾತನಾಡಿ, ಹಿಂದೂ ಪರ ಸಂಘಟನೆಗಳು ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗುವಂತೆ ನೋಡಿಕೊಳ್ಬೇಕು, ಸರ್ಕಾರ ಕೂಡ ಆ ಸಂತ್ರಸ್ತೆಗೆ ನ್ಯಾಯವನ್ನ ಕೊಡಿಸುವ ಪ್ರಯತ್ನ ಮಾಡಬೇಕು. ಪ್ರೀತಿಯ ನಾಟಕವಾಡಿ ಯುವತಿಗೆ ಮೋಸ ಮಾಡಿದ ಕೃಷ್ಣರಾವ್ ಸಂತ್ರಸ್ತ ಯುವತಿಯ ಬೇಡಿಕೆಯಂತೆ ಆಕೆಯನ್ನ ಮದುವೆಯಾಗಿ ಪತ್ನಿಯಾಗಿ ಒಪ್ಪಿಕೊಳ್ಳಬೇಕು. ಪುತ್ತೂರಿನ ಶಾಸಕರು ಈ ಮದುವೆಯ ಜವಾಬ್ದಾರಿಯನ್ನ ವಹಿಸಬೇಕು. ಇದು ಈಡೇರದಿದ್ರೆ ಜಗನ್ನಿವಾಸ ರಾವ್ ಮನೆಯ ಮುಂದೆ ಅನಿರ್ದಿಷ್ಟಾವಧಿ ಧರಣಿಯನ್ನ ವೆಲ್ಫೇರ್ ಪಾರ್ಟಿ ಆಯೋಜಿಸಲಿದೆ ಎಂದು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ವೆಲ್ಫೇರ್ ಪಾರ್ಟಿ ದಕ್ಷಿಣ ಕನ್ನಡ ಇದರ ರಾಜ್ಯ ಉಪಾಧ್ಯಕ್ಷರಾದ ಶ್ರೀಕಾಂತ್ ಸಾಲ್ಯಾನ್, ಸಾಮಾಜಿಕ ಹೋರಾಟಗಾರರಾದ ಪ್ರೇಮ, ನಿರ್ಮಲಾ ಉಪಸ್ಥಿತರಿದ್ದರು.
ಆ, ಈಗೇನಂತ ಹೇಳಿದ್ರೆ, ನಾವು ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ಮಹಿಳೆಯರಿಗಾಗ್ಲಿ ಯುವತಿಯರಿಗಾಗ್ಲಿ ನಾವು ಪ್ರಾಮುಖ್ಯತೆ ಕೊಡುವಂತ ನಮ್ಮ ದೇಶ. ಏನೇ ಆಗ್ಲಿ, ಇಲ್ಲಿ ಮದುವೆ ಆಗದೆ ದೈಹಿಕ ಸಂಪರ್ಕ ಪಡೆದದ್ದು ನಾವು ಇದ್ರ ಬಗ್ಗೆ ಮಾತಾಡುದಿಲ್ಲ. ಏನೋ ಅವರು ಒಪ್ಪಿ ಪ್ರೀತಿ ಗೀತಿ ಮಾಡೋದು. ಆದ್ರೆ ಕೊನೆ ಕೊನೆಯದಾಗಿ ಅವರು ಆ ಯುವತಿಗೆ ಬಾಳು ಕೊಡೋದಕ್ಕೆ, ಅಂದ್ರೆ ಬಾಳು ಕೊಡ್ಬೇಕಂತ ಮಾಸ್. ಈಗ ಇಂಟರ್ ಕಾಸ್ಟ್ ಮ್ಯಾರೇಜ್ ಹಲವು ಕಡೆಯಲ್ಲಿ ಆಗ್ತಾ ಉಂಟು. ಇಂಟರ್ ಕಾಸ್ಟ್ ಮ್ಯಾರೇಜ್ ಅವರೊಂದು ಹಿಂದೂ ಧರ್ಮದಲ್ಲಿ ಒಂದು ಬೇರೆ ಜಾತಿ, ಇವಳೊಂದು ಬೇರೆ ಜಾತಿ, ಇದು ತೊಂದರೆ ಇಲ್ಲ. ಆದ್ರೆ ಸರ್ಕಾರ ಅಂತರ್ಜಾತಿಗೆ ಸಪೋರ್ಟ್ ಮಾಡ್ತಾ ಉಂಟು. ಈ ಸಪೋರ್ಟಿಗೆ ನಾವು ಕೂಡ ಸಪೋರ್ಟ್, ಅಂತರ್ಜಾತಿ ವಿವಾಹಕ್ಕೆ ನಾವು ಸಪೋರ್ಟ್. ಈಗ ಏನಂತ ಹೇಳಿದ್ರೆ, ಆ ಈಗ ಆ ಹೆಣ್ಮಗಳು ಹೆತ್ತಿದಾಳೆ, ಆ ಮಗುವಿಗೊಂದು ತಂದೆ ಅಂತೇಳಿ ಸ್ಥಾನದಲ್ಲಿ ಇರ್ಲಿಕ್ಕೆ ನಾವು ಅವರ ಅವರನ್ನು ತಂದೆಯ ಸ್ಥಾನ ಇರ್ಬೇಕಂತೇಳಿ ಆ ಕೃಷ್ಣರಾವ್ ಎಂಬ ಯಾರು ದೈಹಿಕ ಸಂಬಂಧ ಪಡೆದಂತ ಯುವಕ ಮದುವೆಯಾಗಿ ಒಳ್ಳೆ ರೀತಿಯಲ್ಲಿ ಕುಟುಂಬ ಸಂಸಾರ ನಡೆಸುವಂತೆ ನಾವು ಒತ್ತಾಯ ಮಾಡ್ತಿದ್ದೇವೆ. ನಾವು ಈಗ ಆ ಸಂತ್ರಸ್ತೆ ತಾಯಿಗೆ ತಾಯಿಗೆ ಕಾನೂನಿನ ಬಗ್ಗೆ ಏನಾದ್ರೂ ಸಮಸ್ಯೆ ಇದ್ದಲ್ಲಿ ಕಾನೂನಿನ ಸಹಾಯ ಮಾಡುವಂತದ್ದು ಅಲ್ಲ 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 ನಮ್ಮಲ್ಲಿ ಕೂಡ ಒಂದು ಐದಾರು ಜನ ಲಾಯರ್ನವರು ಇದ್ದಾರೆ. ಅವರ ಕಡೆಯಿಂದ ಸಂತ್ರಸ್ತೆಯ ತಾಯಿಗೂ ಹಾಗೂ ಅವರ ಕುಟುಂಬಿಕರಿಗೂ ಸಹಾಯ ಮಾಡುವ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಆಮೇಲೆ ಏನಾದ್ರೂ ಆರ್ಥಿಕ ಸಮಸ್ಯೆ ಅಂದ್ರೆ ಮುಖ್ಯವಾಗಿ ಪ್ರತಿಯೊಬ್ಬರಿಗೆ.